Hi friends, welcome to Mann Fish Farm. So ಇವತ್ತಿನ ವಿಡಿಯೋದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಸಾಕುವಂಥ ಫಿಶ್, ನಮ್ಮ ಅಕ್ವೇರಿಯಂ ಫಿಶ್, ನಾವು ಈಗ ವಾಸ್ತು ಫಿಶ್ ಅಂತೇಳಿ ಒಂದು ಸಾಕ್ತೇವಲ್ವ, ಸೊ ಅದನ್ನು ಅಂದರೆ ನಿಮಗೆ ಒಂದು ತಗೊಳ್ಳುವಾಗ ಆ ಫಿಶಿನ ಬಗ್ಗೆ ಒಂದು ಹೇಳಿರೋದೇ ಒಂದು, ಓಕೆನಾ? ಸೊ ನಿಜಾಂಶದಲ್ಲಿ ಅದು ಆಗಿರೋದೇ ಬೇರೆ. ಸೊ ಅಂತರ ಅಂದರೆ ನಿಮಗೆ ಅಷ್ಟೊಂದು ನಂಬಿಸಿದ್ದಾರೆ. ಅಂದರೆ ಒಂದು ಐದು ಅಂಶಗಳು, ಅಂದರೆ ಈ ವಿಡಿಯೋದಲ್ಲಿ ನಾನೊಂದು ನಿಮಗೆ ಹೇಳಿರುವಂಥ ಒಂದು ಐದು ಸುಳ್ಳುಗಳ ಬಗ್ಗೆ ಹೇಳ್ತಿದ್ದೇನೆ, ಓಕೆನಾ? ಸೊ ಅದು ಆಗುವುದೇ ಒಂದು, ಅರೋಣ ಫಿಶನ್ನು ಒಂದು ಸಾಕುವಾಗ ಆಗುವುದೇ ಒಂದು, ನಿಮಗೆ ಹೇಳಿರೋದೇ ಒಂದು, ಓಕೆನಾ? ಸೊ ಅದರ ಬಗ್ಗೆ ಒಂದು ಐದು ವಿಷಯವನ್ನು ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕಿದ್ದೇನೆ, ಓಕೆನಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದಿರಿ, ನಮ್ಮ ವಿಡಿಯೋವನ್ನು ಹೊಸದಾಗಿ ನೋಡ್ತಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಒಂದು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ಫಿಶಿನ ರಿಲೇಟೆಡ್ ವೀಡಿಯೋಸ್ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ಹಾಗೆಯೇ ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋ ಒಂದು ಲೈಕ್ ಕೊಡಿ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಿಮಗೆ ಹೇಳಿರೋದೇನೆಂದರೆ ಈ ಒಂದು ಅರೋನ ಫಿಶ್ ಒಂದು ಲಕ್ಕಿ ಫಿಶ್ ಅಂತ ಹೇಳಿ ಹೇಳಿರ್ತಾರೆ, ಓಕೆನಾ? ಸೊ ಲಕ್ಕಿ ಫಿಶ್ ಅಂತ ಹೇಳಿರ್ತಾರೆ. ಸೊ ನಿಮ್ಮನ್ನು ನಂಬಿಸ್ತ ನಂಬಿಸ್ತಿರ್ತಾರೆ. ಸೊ ಯಾಕಂತ ಹೇಳಿದರೆ ಈ ಲಕ್ಕಿ ಈ ಫಿಶ್ ನಿಜವಾಗಿ ನೋಡಿದರೆ ಲಕ್ಕಿ ಫಿಶ್ ಅಲ್ಲ, ಓಕೆನಾ? ಸೊ ನಿಮಗೆ ಎಲ್ಲ ಹೇಳ್ತಾರೆ ಒಂದು ವಾಸ್ತು ಫಿಶ್, ಲಕ್ಕಿ ಫಿಶ್, ಈ ಫಿಶನ್ನು ಸಾಕಿದರೆ ತುಂಬ ಒಳ್ಳೆಯದು, ಒಳ್ಳೆಯದಾಗತ್ತೆ ಅಂತ ಹೇಳಿ. ಸೊ ನಿಜವಾಗಿ ನೋಡಿದರೆ ಉಂಟಲ್ಲ, ಈ ಫಿಶ್ ಲಕ್ಕಿ ಫಿಶ್ ಅಲ್ಲ, ಓಕೆನಾ? ಸೊ ಯಾವುದೇ ಒಂದು ಫಿಶ್ ಕೂಡ ನಿಮಗೆ ಲಕ್ಕಿ ಅಷ್ಟೊಂದು ಲಕ್ಕಿ ಫಿಶ್ ಆಗಿ ಇರೋದಿಲ್ಲ. ಬಟ್ ನಿಮಗೆ ನೆಮ್ಮದಿ ಕೊಡತ್ತೆ ಹೊರತು ಲಕ್ಕಿ ಫಿಶ್ ಅಲ್ಲ. ಯಾವುದೇ ಒಂದು ಫಿಶ್ ಕೂಡ ಆಗಲಿ ಒಂದು ಲಕ್ಕಿ ಫಿಶ್ ಆಗಿರೋದಿಲ್ಲ. ನಿಮಗೆ ಒಂದು ಮನಸ್ಥಿತಿ ಅಂದರೆ ಒಂದು ಮನಸ್ಸನ್ನು ಒಂದು ಏನೋ ಒಂದು ಏನೋ ಒಂದು ಚಿಂತೆಯಲ್ಲಿದ್ದೀರಾ, ಸೊ ಈ ಎಕ್ವೇರಿಯಂ ಟ್ಯಾಂಕಿನ ಮುಂದ್ಗಡೆ ಕೂತಾಗ ಒಂದು ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ಅದು ಓಕೆ. ಆದರೆ ಈ ವಾಸ್ತು ವಾಸ್ತು ಇದು ಈ ಫಿಶನ್ನು ಸಾಕಿದರೆ ಒಂದು ಲಕ್ಕಿ ಅಂತ ಹೇಳೋದು ನಿಜವಾಗ್ಲೂ ಸುಳ್ಳು. ಯಾಕಂತ ಹೇಳಿದರೆ ಕೆಲವರು ಈ ಅರೋನ ಫಿಶನ್ನು ತಗೊಂಡುಂಟಲ್ವ, ಸೊ ಅದನ್ನು ಮೇಂಟೈನ್ ಮಾಡದೆ ಒಂದು ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗಿ, ಸೊ ಅದಕ್ಕೆ ಟ್ಯಾಂಕ್ ಸ್ಪೇಸ್ ಕೊಡಲಿಕ್ಕೆ, ದೊಡ್ಡ ಸ್ಪೇಸ್ ಕೊಡಲಿಕ್ಕೆ, ಏನು ಅದನ್ನು ಸರಿಯಾದ ರೀತಿಯಲ್ಲಿ ಸಾಕಲಿಕ್ಕೆ ಸೊ ಕಷ್ಟ ಆಗಿ ಅದನ್ನು ಸೇಲ್ ಮಾಡಿರೋದು ಉಂಟು, ಓಕೆನಾ? ಶಾಪಿಗೆ ರಿಟರ್ನ್ ಕೊಟ್ಟಿರೋದು ಉಂಟು. ಸೊ ನೀವು ನೀವು ನಂಬಿರುವ ಪ್ರಕಾರ ಅಂದರೆ ನಿಮ್ಮನ್ನು ನಂಬಿಸಿರುವ ಪ್ರಕಾರ ಈಗ ಅರೋನ ಫಿಶ್ ಒಂದು ಲಕ್ಕಿ ಫಿಶ್ ಆಗಿದ್ದರೆ, ಸೊ ಅದು ಒಂದು ನೋಡಿ ಮನೆ ಮನೆಯವರಿಗೊಂದು ಒಳ್ಳೇದು ಮಾಡಬೇಕಿತ್ತಲ್ವಾ? ಸೊ ಮನೆಯವರಿಗೊಂದು ಒಳ್ಳೇದಾಗಿ ಆಗಬೇಕಿತ್ತು. ಸೊ ಅದು ಯಾಕೆ ಆಗಲಿಲ್ಲ ಅಂದರೆ ನಿಮ್ಮನ್ನು ನಂಬಿಸಿರ್ತಾರೆ. ಅಂದರೆ ಈ ಅರೋನ ಫಿಶ್ ಒಂದು ಲಕ್ಕಿ ಫಿಶ್ ಅಂತೇಳಿ ನಂಬಿಸ್ತಾರೆ ನಂಬಿಸ್ತಿರ್ತಾರೆ. ಬಟ್ ಯಾಕಂತ ಹೇಳಿದರೆ ಅದು ಒಂದು ಸೇಲ್ ಆಗಲಿ, ಒಂದು ಒಂದು ಅರೋನ ಫಿಶನ್ನು ತಗೊಳ್ಳಿ, ನಾವು ತಗೊಳ್ಳಿ, ಸೊ ಅದು ಬೇಗನೆ ಒಂದು ಸೇಲ್ ಆಗಲಿ, ಒಂದು ಇದಾಗಲಿ ಅಂತ ಹೇಳಿ ಒಂದು ಏನು ವ್ಯಾಪಾರದ ದೃಷ್ಟಿಯಿಂದ ವ್ಯಾಪಾರದ ದೃಷ್ಟಿಯಿಂದ ನಿಮ್ಗೆ ಹೇಳಿರ್ತಾರೆ ಹೊರತು ಬಟ್ ನಿಜವಾಗ್ಲೂ ಅದೊಂದು ಲಕ್ಕಿ ಫಿಶ್ ಅಲ್ಲ, ಸರಿಯಾ? ಸೊ ಫ್ರೆಂಡ್ಸ್, ನೆಕ್ಸ್ಟಿಗೆ ಈ ಎರಡನೇ ಕಾರಣ ಏನಂತ ಹೇಳಿದರೆ, ಈಗ ನಿಮಗೆ ಶಾಪ್ನವರು ಅಥವಾ ಇನ್ಯಾರು ಹೇಳಿರ್ಬೋದು, ಈಗ ಅರೋನ ಫಿಶ್ಶಿಗೆ ಒಂದು ಲೈಫ್ ಫೀಡನ್ನು ಹಾಕಬೇಕು ನೀವು, ಅದು ಪೆಲೆಟ್ ಫುಡ್ ಹಾಕಿದರೆ ಒಂದು ಉಳಿಯಲ್ಲ, ಅದು ಪೆಲೆಟ್ ಪೆಲೆಟ್ ಫುಡ್ಡನ್ನು ತಿನ್ನಲ್ಲ, ಒಂದು ಅಷ್ಟೊಂದು ಕಲರ್ ಬರೋದಿಲ್ಲ ಅಂಥೇಳಿ ಹೇಳಿರ್ತಾರೆ, ನಿಮಗೆ ನಂಬಿಸ್ತಿರ್ತಾರೆ. ಸೊ ಅದೆಲ್ಲ ಸುಳ್ಳು, ಓಕೆನಾ? ಸೊ ಪೆಲೆಟ್ ಫುಡ್ಡನ್ನು ಕೂಡ ತಿನ್ನತ್ತೆ. ಆದರೆ ಆದರೆ ಏನಂತ ಹೇಳಿದರೆ, ಈಗ ನೋಡಿ, ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. ಈಗ ಒಂದು ಫಿಲ್ಮಲ್ಲಿ ಅಂದರೆ ಒಂದು ತೆರೆಯಲ್ಲಿ ಕಾಣುವಂಥ ಒಂದು ವೀಡಿಯೋದಲ್ಲಿ ಕಾಣುವಂಥ ಒಂದು ವ್ಯಕ್ತಿ ಒಂದು ಚೆನ್ನಾಗಿರಬೇಕು ಅಂದರೆ ತನ್ನ ಪ್ರೇಕ್ಷಕರಿಗೆ ಒಂದು ಚೆನ್ನಾಗಿ ಕಾಣಬೇಕಂತ ಹೇಳಿ ಒಂದು ವರ್ಕೌಟ್ ಎಲ್ಲ ಮಾಡಿ, ಅಂದರೆ ಫುಡ್ ಡಯಟ್ ಎಲ್ಲ ಮಾಡಿ ಒಂದು ಬಾಡಿಯನ್ನು ಫಿಟ್ಟಾಗಿ ಇಡ್ತಾನೆ, ಫಿಟ್ ಫಿಟ್ಟಾಗಿ ಇಟ್ಟಿರ್ತಾನೆ. ಸೊ ಇನ್ನೊಂದು ಕಡೆ ಇನ್ನೊಂದು ಕಡೆ ಒಂದು ವ್ಯಕ್ತಿ ಒಂದು ಕೆಲಸಕ್ಕೆ ಹೋಗಿ ಅಂದರೆ ಏನು ಒಂದು ಡಯಟ್ ವರ್ಕೌಟ್ ಎಲ್ಲ ಮಾಡದೆ ಅದು ಅವನು ಕೂಡ ಒಂದು ಆರೋಗ್ಯವಾಗಿರ್ತಾನೆ, ಸರಿಯಾ? ಸೊ ಇಬ್ಬರು ಕೂಡ ಒಂದು ಮನುಷ್ಯರು, ಇಬ್ಬರದ್ದು ಕೂಡ ಲೈಫೇ, ಅಂದರೆ ಒಂದು ಫಿಟ್ನೆಸ್ ಆಗಿರೋ ಒಂದು ಲೈಫೇ. ಸೊ ಒಂದು ನಾರ್ಮಲ್ ಆಗಿ ಒಂದು ಕೆಲಸ ಮಾಡೋ ಒಂದು ಕೂಡ ಲೈಫೇ, ಓಕೆನಾ? ಸೊ ಅವನು ತೆರೆಯಲ್ಲಿ ಕಾಣುವಾಗ ಒಂದು ಚೆಂದ ಕಾಣಬೇಕಂತೇಳಿ ಒಂದು ವರ್ಕೌಟ್ ಎಲ್ಲ ಮಾಡಿ ಒಂದು ಬಾಡಿಯನ್ನು ಫಿಟ್ಟಾಗಿ ಇಟ್ಟಿರ್ತಾನೆ. ಸೊ ಇವನು ಒಂದು ಕೆಲಸ ಇದು ಮಾಡಿ ಅಂದರೆ ವರ್ಕೌಟ್ ಎಲ್ಲ ಮಾಡದೆ ಒಂದು ಆದರೂ ಕೂಡ ಒಂದು ಶರೀರವನ್ನು ಸರಿಯಾಗಿ ಇಟ್ಟಿರ್ತಾನೆ ಅಲ್ವಾ? ಸೊ ಪೆಲೆಟ್ ಫುಡ್ ಮತ್ತು ಈ ಒಂದು ಲೈಫ್ ಫೀಡಿಗೆ ಅದೇ ವ್ಯತ್ಯಾಸ. ಏನಂತ ಹೇಳ್ತಾರೆ, ಸೊ ನೋಡಿ, ಲೈಫ್ ಫೀಡ್ ಹಾಕಿದರೆ ಒಂದು ಚೆನ್ನಾಗಿರುತ್ತೆ ಫಿಶ್, ಅಂದರೆ ಒಂದು ದಷ್ಟಪುಷ್ಟವಾಗಿ ಒಂದು ಚೆನ್ನಾಗಿ ಒಂದು ಸ್ವಲ್ಪ ಇದಾಗಿರ್ತದೆ, ಒಂದು ನೋಡಲಿಕ್ಕೆ ಒಂದು ಚೆನ್ನಾಗಿರ್ತದೆ, ಓಕೆನಾ? ಸೊ ನೀವು ಪೆಲೆಟ್ ಫುಡ್ ಹಾಕಿದರೆ ಒಂದು ಅಷ್ಟೊಂದು ಚೆಂದ ಇರೋದಿಲ್ಲ, ಆದರೆ ಬದುಕತ್ತೆ ಅದು ಫಿಶ್, ಓಕೆನಾ? ಸೊ ಫಿಶ್ ಬದುಕತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಸೊ ಕೆಲವರು ಹೇಳ್ತಾರೆ ನೋಡಿ, ಶಾಪ್ ಅವ್ರು ಹೇಳ್ತಾರೆ ನೋಡಿ, ಲೈಫ್ ಫೀಡ್ ಹಾಕಿದ್ರೇ ಒಂದು ಫಿಶ್ಶಿಗೆ ಕಲರ್ ಬಡೋ ಬರೋದು ಅಂತೇಳಿ ಹೇಳ್ತಾರೆ. ಸೊ ಅದೆಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಓಕೆನಾ? ಸೊ ಲೈಫ್ ಫೀಡ್ ಹಾಕಿದರೆ ಕಲರ್ ಬರುತ್ತೆ ನಿಜ, ಆದರೆ ಪೆಲೆಟ್ ಫುಡ್ ಹಾಕಿದರೆ ಒಂದು ಲೈ ಕಲರ್ ಬರೋದಿಲ್ಲ ಅಂತ ಹೇಳ್ತಾರಲ್ಲ, ಅದು ಅಲ್ಲ, ಸ್ವಲ್ಪ ಲೇಟಾಗಿ ಬರುತ್ತೆ, ಆದರೆ ಕಲರ್ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಸ್ವಲ್ಪ ಲೇಟಾಗಿ ಬರುತ್ತೆ. ನಿಮಗೀಗ ಒಂದು ಫಾಸ್ಟ್ ಬೇಗನೆ ಒಂದು ಇದಾಗಬೇಕು ಅಂತೇಳಿ ಅದು ಸಿಗೋದು ಕಷ್ಟ ನಿಮಗೆ, ಆದರೆ ಸ್ವಲ್ಪ ಲೇಟಾಗಿ ಬರುತ್ತೆ. ಕಲರ್ ಬರೋದು ಕಲರ್ ಬರೋದಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಕಲರ್ ಬರ್ತದೆ, ಓಕೆನಾ? ಸೊ ಸ್ವಲ್ಪ ಲೇಟಾಗಿ ಬರ್ತದೆ ಹೊರತು ಕಲರ್ ಅಂತೂ ಗ್ಯಾರಂಟಿ ಬರ್ತದೆ. ಸೊ ನೆಕ್ಸ್ಟಿಗೆ ಮೂರನೇ ರೀಸನ್ ಅಂತ ಹೇಳಿದರೆ, ಈಗ ನೋಡಿ, ಈ ಫಿಶ್ಶಿಗೆ ಒಂದು ಸಾಕುವಾಗ ನೀವು ಈಗ ಒಂದು ಶಾಪವರು ಅಥವಾ ಏನು ಯಾರೋ ಒಂದು ಹೇಳಿರ್ತಾರೆ ನಿಮಗೆ, ಈ ಫಿಶನ್ನು ಸಾಕುವಾಗ ಒಂದು ಲೈಟ್ ಒಂದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಲೈಟ್ ಹಾಕದಿದ್ದರೆ ಈ ಫಿಶ್ ಒಂದು ಸಾಯತ್ತೆ ಅಂತ ಹೇಳ್ತಾರೆ, ಓಕೆನಾ? ಸೊ ಈ ಫಿಶನ್ನು ನೀವು ಈ ಫಿಶನ್ನು ನೀವು ಅಕ್ವೇರಿಯಮ್ಗೆ ಹಾಕೋಕ್ಕಿಂತ ಮೊದಲು ಅಂದರೆ ಒಂದು ಅದರ ಮೂಲ ಉಂಟಲ್ವಾ, ಸೊ ಅಮೆಝಾನ್ ರಿವರಲ್ಲಿ ಇದು ನೋಡಲಿಕ್ಕೆ ಸಿಗುವಂಥ ಫಿಶ್, ಓಕೆನಾ? ಸೊ ಅಂದರೆ ಅಮೆಝಾನ್ ರಿವರಲ್ಲಿ ಇದ್ದು ಆನಂತರ ಅದನ್ನು ಏನು ತಗೊಂಡು ಬಂದು ಮಾಡಿಫೈ ಮಾಡಿ ಬ್ರೀಡ್ ಮಾಡಿ, ಓಕೆನಾ, ಬ್ರೀಡ್ ಮಾಡಿ ಮಾಡಿಫೈ ಮಾಡಿ ನಂತರ ಅದು ನಮಗೆ ಇದು ನೋಡಲಿಕ್ಕೆ ಕೊಟ್ಟಿದ್ದಾರೆ. ಅಂದರೆ ಒಂದು ಅಕ್ವೇರಿಯಮ್ಗೆ ಸಾಕುವ ರೀತಿಯಲ್ಲಿ ಒಂದು ಯೋಗ್ಯವಾದ ರೀತಿಯಲ್ಲಿ ಇದು ಮಾಡಿ ಸೊ ಅಕ್ವೇರಿಯಮಲ್ಲಿ ಸಾಕ್ತಾರೆ. ಸೊ ಅಕ್ವೇರಿಯಮಲ್ಲಿ ಲೈಟ್ ಹಾಕಿ ಸಾಕ್ತಾರೆ, ಓಕೆನಾ? ಸೊ ಏನಂತ ಹೇಳಿದ್ರೆ ಇದರ ಮೂಲ ಈಗ ನಾನು ಅಮೆಝಾನ್ ರಿವರಲ್ಲಿ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿದೆ ಅಲ್ವಾ. ಸೊ ನೀವೇ ಒಂದು ಅಬ್ಸರ್ವ್ ಮಾಡಿ, ನೀವೇ ಒಂದು ಆಲೋಚನೆ ಮಾಡಿ. ಸೊ ನೋಡಿ, ಈ ರಿವರಲ್ಲಿ ಯಾರಾದರೂ ಲೈಟ್ ಹಾಕಿ ಇಡ್ತಾರಾ ಫಿಶ್ಶಿಗೆ? ಇಲ್ಲ ತಾನೆ. ಸೊ ಈ ರಿವರಲ್ಲಿ ಯಾರು ಕೂಡ ಲೈಟಾಗಿ ಇಟ್ಟಿರೋದಿಲ್ಲ, ಆದರೆ ಫಿಶ್ಶು ಬದುಕಲ್ವಾ ಅಲ್ಲಿ? ಬದುಕತ್ತೆ ಅಲ್ವಾ? ಸೊ ಅವರು ಲೈಟ್ ಹಾಕಿ ಇಡಬೇಕಂತ ಯಾಕೆ ಹೇಳ್ತಾರೆ ಅಂದರೆ, ಸೊ ಫಿಶ್ ಒಂದು ಕಲರ್ ಇರ್ತದಲ್ಲ, ಈಗ ನೀವು ಒಂದು ಯಾವುದೇ ಒಂದು ಫಿಶನ್ನು ತರಲಿ, ಒಂದು ಸಿಲ್ವರ್ ಅರೋಣ ಆಗಲಿ ಅಥವಾ ಒಂದು ಏಷ್ಯನ್ ಅರೋಣ ಆಗಲಿ, ಸೊ ಯಾವುದೇ ಒಂದು ಅರೋಣವನ್ನು ತರಲಿ ನೀವು, ಅದು ಏನಂತ ಹೇಳಿದರೆ ಒಂದು ತರುವಾಗಲೇ ಅಂದರೆ ಏಷ್ಯನ್ ಅರೋಣ ಒಂದು ಸಿಲ್ವರ್ ಅರೋಣ ಒಂದು ಚೆಂದ ಉಂಟು, ಆದರೆ ಏಷ್ಯನ್ ಅರೋಣ ಅದಕ್ಕಿಂತ ಚೆಂದ ಇರ್ತದೆ, ಓಕೆನಾ. ಸೊ ಕಲರ್ಫುಲ್ಲಾಗಿ ಒಂದು ಕಲರ್ ಕಲರ್ ಆಗಿ ಒಂದು ನೋಡಲಿಕ್ಕೆ ಭಾಳ ಒಂದು ಚೆಂದ ಇರುತ್ತೆ, ಓಕೆನಾ. ಸೊ ಆ ಚೆಂದ ಇರುವಾಗ ನೀವು ಲೈಟನ್ನು ಹಾಕಿದರೆ, ಈಗ ನೋಡಿ ಫಾರ್ ಎಕ್ಸಾಂಪಲ್ ನಮ್ಮ ಏನು ಸಿಲ್ವರ್ ಅರೋಣ ಇಟ್ಕೊಳ್ಳಿ. ಸೊ ಅದಕ್ಕೆ ನೀವು ಲೈಟ್ ಹಾಕಿರ್ತೀರಿ, ಒಂದು ಟ್ಯಾಂಕ್ ಒಂದು ಎಕ್ವೇರಿಯಂ ಟ್ಯಾಂಕಿಯಲ್ಲಿ ಹಾಕಿ ಸೊ ಒಂದು ಲೈಟ್ ಹಾಕಿರ್ತೀರಲ್ವಾ. ಸೊ ಲೈಟ್ ಹಾಕಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅದರ ಬಾಡಿಯಲ್ಲಿ ಇದ್ದ ಒಂದು ಕಲರ್ಗಿಂತ, ಅಂದರೆ ಅದರ ಬಾಡಿಯಲ್ಲಿ ಏನು ಕಲರ್ ಉಂಟಾ, ಸೊ ಅದಕ್ಕಿಂತ ಜಾಸ್ತಿ ಪಟ್ಟು ನಿಮಗೆ ಲೈಟ್ ಹಾಕಿದಾಗ ಅದು ಹೊಳೆಯುತ್ತೆ, ಓಕೆನಾ. ಸೊ ನೋಡುವವರಿಗೆ ಒಂದು ಫಿಶ್ ಒಂದು ಚೆನ್ನಾಗಿ ಕಾಣುತ್ತೆ. ಸೊ ಆ ದೃಷ್ಟಿಯಿಂದ ನಿಮಗೆ ಹೇಳಿರ್ತಾರೆ ಹೊರತು ಲೈಟ್ ಹಾಕದಿದ್ದರೆ ಫಿಶ್ ಸಾಯುತ್ತೆ ಅಂತ ಹೇಳಿ ಖಂಡಿತ ಇಲ್ಲ, ಅದು ಸುಳ್ಳು ಆಯಿತಾ, ಓಕೆನಾ. ಸೊ ಅವರು ಹೇಳಿರ್ತಾರೆ ಯಾಕಂತ ಹೇಳಿದರೆ ಒಂದು ಲೈಟ್ ಒಂದು ಬೇಗನೆ ಸೇಲ್ ಆಗಲಿ, ಅಂದರೆ ಅವರು ಒಂದು ಶಾಪಲ್ಲಿ ಇಟ್ಟಿರುವಂಥ ಒಂದು ಲೈಟ್, ಒಂದು ಎಕ್ವೇರಿಯಂ ಎಕ್ವೇರಿಯಂ ಲೈಟ್ ಉಂಟಲ್ವ, ಸೊ ಅದು ಬೇಗನೆ ಸೇಲ್ ಆಗಲಿ ಅಂತ ಹೇಳಿ ಒಂದು ಹೇಳಿರ್ತಾರೆ. ಅಂದರೆ ಲೈಟ್ ಹಾಕಲೇಬೇಕು, ಲೈಟ್ ಹಾಕಿದ್ರೇ ಫಿಶ್ ಉಳಿಯುತ್ತೆ ಅಂತೇಳಿ. ಆದರೆ ನಿಜವಾಗ್ಲೂ ಒಂದು ಲೈಟ್ ಹಾಕದಿದ್ದರೆ ಫಿಶ್ಶು ಸಾಯುತ್ತೆ ಅಂತ ಹೇಳೋದು ಸುಳ್ಳು, ಓಕೆನಾ. ಸೊ ಲೈಟ್ ಹಾಕಿದ್ರೇ ಉಳಿಯುತ್ತೆ, ಲೈಟ್ ಹಾಕದಿದ್ದರೆ ಫಿಶ್ ಸಾಯುತ್ತೆ ಅಂತ ಹೇಳಿದ್ದು ಸುಳ್ಳು. ಈಗ ನೀವು ನೀವೊಂದು ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಿ. ಈಗ ನೋಡಿ, ರಿವರಲ್ಲಿ ಒಂದು ರಿವರಲ್ಲಿ ಒಂದು ಫಿಶ್ ಒಂದು ಖಂಡಿತವಾಗ್ಲೂ ಯಾರು ಕೂಡ ಒಂದು ಲೈಟ್ ಹಾಕಿ ಅದನ್ನು ಫಿಶನ್ನು ಸಾಕೋದಿಲ್ಲ ಅಲ್ವಾ, ಅಥವಾ ಒಂದು ಲೈಟ್ ಹಾಕಿ ಒಂದು ಫಿಶ್ ಇರುವುದಿಲ್ಲ ಅದು. ಸೊ ನನಗೆ ಒಂದು ಲೈಟ್ ಬೇಕು ಅಂತ ಹೇಳಿ ಒಂದು ಲೈಟಲ್ಲಿ ಇರುವುದಿಲ್ಲ ಅದು, ಓಕೆನಾ. ಸೊ ಏನಂತ ಹೇಳಿದರೆ ಅದೇ ನಾನು ಹೇಳಿದಲ್ವ ನಿಮಗೆ, ಸೊ ಒಂದು ನೋಡಲಿಕ್ಕೆ ಒಂದು ಚೆಂದ ಕಾಣಬೇಕು ಅಂತ ಹೇಳಿ ಒಂದು ಆ ರೀಸನ್ನಿಂದ ಹೇಳಿರ್ತಾರೆ ಹೊರತು, ಸೊ ಲೈಟ್ ಹಾಕದಿದ್ದರೆ ಈ ಫಿಶ್ ಬದ್ ಬದುಕಲ್ಲ, ಒಂದು ಸಾಯತ್ತೆ ಅಂತ ಹೇಳ್ತಾರಲ್ಲ, ಸೊ ಅದು ನಿಜವಾಗ್ಲೂ ಸುಳ್ಳು, ಓಕೆನಾ. ಸೊ ಫ್ರೆಂಡ್ಸ್, ನೆಕ್ಸ್ಟಿಗೆ ನಾಲ್ಕನೇ ರೀಸನ್ ಅಂತ ಹೇಳಿದರೆ, ಈಗ ನಿಮಗೆ ಒಂದು ಹೇಳಿರ್ತಾರೆ ನೋಡಿ, ಈ ಅರೋಣ ಫಿಶನ್ನು ನೀವು ಸಾಕುವಾಗ ಸೊ ಅದು ಇನ್ ಕೇಸ್ ಒಂದು ಟ್ಯಾಂಕಿ ಅಂದರೆ ನೀವು ಒಂದು ಎಕ್ವೇರಿಯಮಲ್ಲಿ ಇಟ್ಟಿರ್ತಲ್ವ, ಸೊ ಆ ಟ್ಯಾಂಕಿಂದ ಆ ಟ್ಯಾಂಕಿಂದ ಒಂದು ಜಂಪ್ ಆಯಿತು, ಈ ಅರೋಣ ಫಿಶ್ ಒಂದು ಜಂಪ್ ಆದರೆ, ಸೊ ಅದು ಜಂಪ್ ಆಗಿ ಸತ್ತಿತ್ತು ಅಂತ ಹೇಳಿದರೆ, ಸೊ ಅದು ಮನೆಯವರಿಗೆ ಅಂದರೆ ಒಂದು ಸಾಕುವಂಥ ಒಂದು ಫಿಶ್ ಓನರ್ಗೆ ಒಂದು ಏನೋ ಒಂದು ಆಪತ್ತು ಇದೆ. ಸೊ ಹಾಗಾಗಿ ಅದನ್ನು ಅಂದರೆ ಮನೆ ಓನರನ್ನು ಸೇವ್ ಮಾಡಲಿಕ್ಕೋಸ್ಕರ ಅದು ಒಂದು ಏನು ಟ್ಯಾ ಒಂದು ನೀವು ಇಟ್ಟಿರ್ತಲ್ಲ ಒಂದು ಎಕ್ವೇರಿಯಂ ಟ್ಯಾಂಕಿಂದ ಜಂಪ್ ಮಾಡಿ ಸೊ ಪ್ರಾಣ ತಾಗಿ ತ್ಯಾಗ ಮಾಡಿತು ಅಂತೇಳಿ ಹೇಳ್ತಾರೆ, ಓಕೆನಾ. ಸೊ ಅದೊಂದು ನಂಬಿಕೆ. ಸೊ ನಿಜವಾಗ್ಲೂ ಅದು ಅಲ್ಲ, ನಿಮಗೊಂದು ನಂಬಿಸಿರ್ತಾರೆ ಹೊರತು ನಿಜವಾಗ್ಲೂ ಒಂದು ಕಾರಣ ಬೇರೆಯೇ ಇದೆ. ನೋಡಿ, ನಾನು ಹೇಳಿದೆ ನಿಮಗೆ ಈ ಫಿಶ್ ಒಂದು ಇದರ ಮೂಲ ಒಂದು ಅಮೆಝಾನ್ ರಿವರಲ್ಲಿ ಕಾಣಲಿಕ್ಕೆ ಸಿಗ್ತದೆ ಅಂತೇಳಿ. ಸೊ ಅಮೆಝಾನ್ ರಿವರಲ್ಲಿ ನೋಡಿ ಈ ಫಿಶ್ ಉಂಟಲ್ವ, ಈ ಫಿಶ್ಶಿನ ಬಾಡಿ ಶೇಪೇ ಒಂದು ಹಾರುವಂಥ ಜಾತಿ, ನೀವು ನೋಡಿರ್ಬೋದು. ಇದು ಇದರ ಬಾಡಿ ಶೇಪ್ ಒಂದು ಸಪೂರ ಉದ್ದಕ್ಕೆ ಇರುತ್ತಲ್ಲ, ಸೊ ಹಾರುವಂಥ ಒಂದು ಫಿಶ್ ಇದು. ಅಂದರೆ ಅದ್ರ ಬಾಡಿ ಶೇಪೇ ಅದರ ಮೂಲವೇ ಹಾಗೇನೆ ಅದು ಅದು ಒಂದು ಒಂದು ಕಡೆಯಿಂದ ಒಂದು ಹಾರಿ ಸೊ ಅಂತ ಫುಡ್ಡನ್ನು ತಗೊಳ್ತದೆ, ಓಕೆನಾ.
ಸೊ ಅಮೆಝಾನ್ ರಿವರಲ್ಲಿ ನೀವು ನಂಬಿರ್ಬೋದು, ನಂಬಿ ನಂಬಲಿಕ್ಕಿಲ್ಲ ಇದು. ಏನಂತ ಹೇಳಿದರೆ, ಒಂದು ಟೊಂಗೆಲ್ಲ ಅಂದರೆ ಒಂದು ಬಾಗಿ ಇರ್ತದಲ್ವ, ಒಂದು ನದಿಗೆ ಒಂದು ಬಾಗಿ ಇರ್ತದಲ್ವ, ಸೊ ಅದರಲ್ಲಿ ಒಂದು ಸಣ್ಣ ಸಣ್ಣ ಹಕ್ಕಿ ಅಂದರೆ ಒಂದು ಇಂಚು ಎರಡು ಇಂಚು, ಸೊ ಆ ಥರ ಎಲ್ಲ ಹಕ್ಕಿ ಇರ್ತದೆ, ಓಕೆನಾ. ಸೊ ಆ ಥರದ್ದೆಲ್ಲ ಹಕ್ಕಿ ಅದು ಟೊಂಗೆಯಲ್ಲಿ ಅಂದರೆ ಬಾಗಿರುವ ಇದರಲ್ಲಿ ಕೂತ್ ಕೂತ್ಕೊಂಡಾಗ ಸೊ ಅದನ್ನು ಈ ಅರೋನ ಫಿಶ್ ಒಂದು ಅದನ್ನು ನೋಡ ಒಂದು ಗುರಿ ಮಾಡಿ ಸೊ ನೀರಿಂದ ಮೇಲಕ್ಕೆ ಹಾರಿ ಒಂದು ಆ ಪಕ್ಷಿಯನ್ನು ಕೂಡ ಹಿಡಿತದೆ, ಓಕೆನಾ. ಸೊ ಈ ಫಿಶ್ ಉಂಟಲ್ವಾ, ನೀವು ಮೋಸ್ಟ್ಲಿ ಇದು ನಂಬಲಿಕ್ಕಿಲ್ಲ, ಈಗ ನಾನು ಹೇಳುವಂಥ ನೀವು ನಂಬಲಿಕ್ಕಿಲ್ಲ, ಈಗ ಒಂದು ಹಕ್ಕಿಯನ್ನು ಹಿಡಿತದೆ ಅಂತೇಳಿ ಅದು ನೀವು ನಂಬಲಿಕ್ಕಿಲ್ಲ. ಸೊ ಇದು ನಿಜ, ಓಕೆನಾ. ಸೊ ಒಂದು ಇಂಚು ಎರಡು ಇಂಚು ಇರುವಂಥ ಫಿಶ್, ಸಾರಿ ಒಂದು ಇಂಚು ಎರಡು ಇಂಚು ಇರುವಂಥ ಒಂದು ಹಕ್ಕಿ ಉಂಟಲ್ವ, ಸೊ ಸಣ್ಣ ಸಣ್ಣ ಹಕ್ಕಿ, ಅದು ಬರೀ ಸಣ್ಣಗಿರ್ತದೆ. ಸೊ ಅದು ನೀವು ಬಾಗಿರುವಂಥ ಒಂದು ಟೊಂಗೆ ಮೇಲೆ ಕೂತಾಗ ಸೊ ಅರೋನ ಫಿಶ್ ಒಂದು ಕೆಳಗಡೆ ನೀರಲ್ಲಿ ಒಂದು ನೋಟ ಮಾಡಿ ಒಂದು ನೀರಿಂದ ಹಾರಿ ಅದು ಆ ಫಿಶನ್ನು ಹಿಡಿತದೆ, ಓಕೆನಾ. ಸೊ ಅದೇ ಥರ ಯಾವುದೇ ಒಂದು ಸಣ್ಣ ಸಣ್ಣ ಒಂದು ಕ್ರಿಮಿಕೀಟ, ಸೊ ಯಾವುದೇ ಒಂದು ಆಗಲಿ, ಒಂದು ಕಲ್ಲಿನ ಮೇಲೆ ಕೂತಿದೆ, ಸೊ ಅದು ಅರೋನ ಫಿಶ್ ಒಂದು ಜಂಪ್ ಮಾಡಿ ಅದನ್ನು ಹಿಡಿತದೆ, ಓಕೆನಾ. ಸೊ ಅದು ಅರೋನ ಫಿಶಿನ ಒಂದು ಮೂಲವೇ ಹಾಗೆ ಒಂದು ಜಂಪ್ ಮಾಡಿ ಹಿಡಿಯುವಂಥ ಒಂದು ಇದು, ಓಕೆನಾ. ಸೊ ಹಾಗಾಗಿ ಇದು ಏನು ಗೊತ್ತುಂಟ, ಈಗ ನೀವು ಒಂದು ಅಕ್ವೇರಿಯಂ ಟ್ಯಾಂಕಲ್ಲಿ ಇಟ್ಟಿರ್ತೀರ, ಸೊ ಅದು ಏನು ಮಾಡ್ತದೆ ಅಂತ ಹೇಳಿದರೆ ತನ್ನ ಟ್ಯಾಂಕಿಯ ಮೇಲೆ, ಅಂದರೆ ತಾನು ಇರುವಂಥ ಒಂದು ಟ್ಯಾಂಕಿನ ಮೇಲೆ ಮೇಲ್ಗಡೆ ಸಾರಿ ಟ್ಯಾಂಕಿನ ಮೇಲ್ಗಡೆ ಸೊ ಏನಾದರೂ ಒಂದು ಸಣ್ಣ ಸಣ್ಣ ಕ್ರಿಮಿ ಏನಾದರೂ ಒಂದು ಮಿಡತೆ ಆಗಲಿ ಅಥವಾ ಇನ್ನೇನೇ ಆಗಲಿ ಒಂದು ಆಚೆ ಈಚೆ ಓಡಾಡಿತು ಅಂತ ಹೇಳಿದರೆ ಇದು ಅದನ್ನು ಹಿಡಿಲಿಕ್ಕೆ ಹಾರ್ತದೆ, ತನ್ನ ಫುಡ್ಡು ಅಂತೇಳಿ ಅದನ್ನು ಹಿಡಿಲಿಕ್ಕೆ ಹಾರ್ತದೆ, ಓಕೆನಾ. ಜಂಪ್ ಮಾಡ್ತದೆ, ಟ್ಯಾಂಕಿಯಿಂದ ಜಂಪ್ ಮಾಡ್ತದೆ, ಓಕೆನಾ. ಸೊ ಅದು ಇನ್ ಕೇಸ್ ಸಿಕ್ಕಿ ಅದು ಪುನಃ ಒಂದು ಈಗ ಟ್ಯಾಂಕಿಗೆ ನೀರಿಗೆ ಬಿದ್ದರೆ ಅದು ಓಕೆ, ಒಂದು ಏನೂ ಆಗೋದಿಲ್ಲ. ಇನ್ ಕೇಸ್ ಅದು ಸಿಗ ಒಂದು ಏನೇ ಒಂದು ಮಿಸ್ ಆಗಿ ಒಂದು ಕೆಳಗೆ ಬಿತ್ತು ಅಂತ ಹೇಳಿದರೆ ಸೊ ಅದು ನೀರಿಲ್ಲದೆ ವಿಲೆ ವಿಲೆ ಒದ್ದಾಡಿ ಸಾಯೋದು ಅಲ್ವಾ. ಸೊ ಆ ರೀತಿ ಇನ್ನೊಂದು ಹೇಳಿದರೆ, ಒಂದು ನೀರಿನ ಒಂದು ಕಂಡೀಷನ್ ಸರಿ ಇಲ್ಲ ಅಂತ ಹೇಳಿದರೆ, ಒಂದು ಫಿಶ್ಶಿಗೆ ಒಂದು ಸರಿಯಾದ ಯೋಗ್ಯವಾದ ರೀತಿಯಲ್ಲಿ ಇಲ್ಲ ಅಂತ ಹೇಳಿದರೆ, ಒಂದು ನೀವು ಕೊಟ್ಟಿರುವಂಥ ಇನ್ವಾಲ್ವ್ಮೆಂಟು ಸರಿ ಇಲ್ಲ ಅಂತ ಹೇಳಿದರೆ ಅದು ಟ್ಯಾಂಕಿನ ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟ್ ಜಂಪ್ ಮಾಡ್ತದೆ, ಓಕೆನಾ. ಸೊ ಆ ರೀತಿ ಜಂಪ್ ಮಾಡಿದ ಹೊರತು ನೀವು ಮನೆಯವರಿಗೆ ಒಂದು ನೆಗೆಟಿವಿಟಿ ಒಂದು ಕಾದಿದೆ ಅಂದರೆ ಒಂದು ಏನೋ ಒಂದು ಮನೆಯಲ್ಲಿ ಸಮಸ್ಯೆ ಉಂಟು, ಸೊ ಆ ಸಮಸ್ಯೆಯನ್ನು ನಿವಾರಿಸಲಿಕ್ಕೋಸ್ಕರ ತಾನು ಅದನ್ನು ತಗೊಂಡು ಒಂದು ತ್ಯಾಗ ಮಾಡಿದೆ ಅಂತ ಹೇಳೋದು ನಿಜವಾಗ್ಲೂ ಸುಳ್ಳು, ಓಕೆನಾ. ಸೊ ಅದು ನಿಮ್ಮನ್ನು ನಂಬಿಸಿರ್ತಾರೆ ಹೊರತು ಅದು ನಿಜವಾಗ್ಲೂ ಅಲ್ಲ ಅದು, ಓಕೆನಾ. ಸೊ ಅದು ನಾನು ಹೇಳಿದಾಗೆ ಸೊ ಈ ಅರೋನ ಫಿಶ್ ಒಂದು ಆ ಜಂಪ್ ಮಾಡಿ ಒಂದು ಫುಡ್ಡನ್ನು ತಗೊಳ್ಳುವಂಥ ಫಿಶ್. ಸೊ ನೀವು ಒಂದು ಅದಕ್ಕೆ ಒಂದು ಡಕ್ಕನ್ ಅಂದರೆ ಒಂದು ಮೇಲ್ಭಾಗದಲ್ಲಿ ಏನಾದರೂ ಮುಚ್ಚಳ ಇಡಿ, ಓಕೆನಾ. ಸೊ ಆಗ ಆ ರೀತಿ ಇಟ್ಟಾಗ ನೀವು ಅರೋನ ಫಿಶ್ ಜಂಪ್ ಮಾಡೋದನ್ನು ತಪ್ಪಿಸ್ಬೋದು, ಓಕೆನಾ. ಸೊ ಅರೋನ ಫಿಶ್ ಇದು ಜಂಪ್ ಮಾಡಿ ಒಂದು ನಿಮ್ಮನ್ನು ಸೇವ್ ಮಾಡ್ತದೆ ಅಂತ ಹೇಳಿದ್ದು ಅದೊಂದು ನಿಜವಾಗ್ಲೂ ಸುಳ್ಳು, ಓಕೆನಾ. ಸೊ ಏನೋ ಒಂದು ಇದು ಒಂದು ಸೇಲ್ ಆಗಲಿ ಅಂತೇಳಿ ನಿಮಗೆ ಹೇಳ್ತಾರೆ ಹೊರತು ಸೊ ನಿಜವಾದ ಕಾರಣ ಅದಲ್ಲ, ಓಕೆನಾ. ಸೊ ನಿಮ್ಮ ಹತ್ರ ಸುಳ್ಳು ಹೇಳ್ತಾರೆ ಹೊರತು ಸುಳ್ಳು ಹೇಳಿರ್ತಾರೆ ಹೊರತು ಸೊ ನಿಜವಾಗ್ಲೂ ಅದು ಕಾರಣ ಅಲ್ಲ. ಸೊ ನೆಕ್ಸ್ಟ್ ಐದನೇ ಕಾರಣ ಅಂತ ಹೇಳಿದರೆ, ಈಗ ನಿಮ್ಮನ್ನೊಂದು ನಂಬಿಸಿರ್ತಾರೆ ಅಂತ ಹೇಳಿದ್ರೆ ಒಂದು ಒಂದು ದೊಡ್ಡ ಅಕ್ವೇರಿಯಂ ಟ್ಯಾಂಕ್ ದೊಡ್ಡ ಸ್ಪೇಸ್ ಕೊಟ್ಟಾಗ ಈ ಫಿಶನ್ನು ಅಂದರೆ ಒಂದು ದೊಡ್ಡ ಸ್ಪೇಸ್ ಕೊಟ್ಟಿದ್ದೀರಿ ಅಂತ ಹೇಳಿದರೆ ಈ ಫಿಶನ್ನು ಒಂದು ಎರಡು ಮೂರು ಫಿಶನ್ನು ನೀವು ಒಟ್ಟಿಗೆ ಹಾಕಿ ಸಾಕ್ಬೋದು ಅಂತೇಳಿ ಒಂದು ಶಾಪ್ ಅವರು ಹೇಳ್ತಾರೆ, ಓಕೆನಾ.
ಶಾಪ್ ಅವರು ಅಥವಾ ಇನ್ಯಾರೋ ನಿಮ್ಮ ಸ್ನೇಹಿತರು ಯಾರೋ ಆಗಲಿ ಒಂದು ಹೇಳಿರ್ತಾರೆ, ಒಂದು ದೊಡ್ಡ ಸ್ಪೇಸ್ ಕೊಟ್ಟರೆ ಈ ಫಿಶನ್ನು ಒಂದು ಎರಡು ಮೂರು ಫಿಶನ್ನು ಒಂದು ಅರೋನ ಫಿಶನ್ನು ಒಟ್ಟಿಗೆ ಹಾಕಿ ಸಾಕ್ಬೋದು ಅಂತ ಹೇಳ್ತಾರೆ. ಸೊ ನಿಜವಾಗ್ಲೂ ಇದು ಅಲ್ಲ ಆಯಿತಾ. ಯಾಕಂತ ಹೇಳಿದ್ರೆ ಈಗ ನೋಡಿ, ಒಂದು ಸ್ಪೇಸ್ ಜಾಸ್ತಿ ಉಂಟಂತೇಳಿ ಒಂದು ಫಿಶನ್ನು ಹಾಕೋದು ಸರಿಯಲ್ಲ. ಯಾಕಂತ ಹೇಳಿದ್ರೆ ಇದು ನಿಮ್ಗೆ ಗೊತ್ತಿರುವ ಹಾಗೇನೆ ಒಂದು ಅಗ್ರೆಸಿವ್ ಫಿಶ್ ಫಿಶ್ ಇದು, ಅಂದರೆ ಒಂದು ಮಾಂಸಾಹಾರಿ ಫಿಶ್ ಇದು, ಓಕೆನಾ. ಸೊ ಇದು ಏನು ಮಾಡ್ತಾ ಅಂತ ಹೇಳಿದರೆ ಒಂದು ಬೇರೆ ಫಿಶ್ಗೆ ಒಂದು ಅಟ್ಯಾಕ್ ಮಾಡೋದು ತುಂಬಾ ಜಾಸ್ತಿ ಇದು ಈ ಫಿಶ್, ಓಕೆನಾ. ಸೊ ನೀವು ಆದಷ್ಟು ನೀವು ಸಿಂಗಲ್ ಆಗಿ ಈ ಫಿಶನ್ನು ಸಾಕೋದು ಒಳ್ಳೆಯದು. ಈಗ ನೀವು ಹೆಚ್ಚಿನ ಕಡೆ ನೀವು ನೋಡಿರ್ಬೋದು, ಈ ಕೆಲವರಿಗೆ ಗೊತ್ತುಂಟು, ಈಗ ಹೆಚ್ಚಿನ ಕಡೆ ನೀವು ನೋಡಿರ್ಬೋದು ಈ ಫಿಶ್ ಒಂದು ದೊಡ್ಡ ಸ್ಪೇಸ್ ಕೊಟ್ಟು ಕೂಡ ಆ ಒಂದು ಸಿಂಗಲ್ ಆಗಿ ಸಾಕಿರ್ತಾರೆ. ಎಲ್ಲೂ ಕೂಡ ಒಂದು ಡಬಲ್ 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 ಎರಡು ಫಿಶ್ ಅಥವಾ ಮೂರು ಫಿಶ್ ಸೊ ಆ ಥರ ಎಲ್ಲ ಸಾಕೋದಿಲ್ಲ, ಓಕೆನಾ. ಸೊ ನಿಮ್ಗೆ ಯಾರೋ ಒಂದು ಹೇಳಿರ್ತಾರೆ ಒಂದು ದೊಡ್ಡ ಸ್ಪೇಸ್ ಕೊಟ್ಟರೆ ಈ ಫಿಶನ್ನು ಒಂದು ಎರಡು ಮೂರು ಫಿಶನ್ನು ಒಟ್ಟಿಗೆ ಹಾಕಿ ಸಾಕ್ಬೋದು ಅಂತ ಹೇಳಿ. ಸೊ ನಿಜವಾಗ್ಲೂ ಅಲ್ಲ ಇದು, ಓಕೆನಾ ಓಕೆನಾ. ಸೊ ನಿಜವಾಗ್ಲೂ ಅಲ್ಲ. ಯಾಕೆಂತ ಹೇಳಿದ್ರೆ ಈ ಫಿ ಈ ಫಿಶ್ ಒಂದು ಖಂಡಿತವಾಗ್ಲೂ ಒಂದು ಬೇರೆ ಫಿಶನ್ನು ಅಟ್ಯಾಕ್ ಮಾಡೋದು ಖಂಡಿತವಾಗ್ಲೂ ಇದು ಮಾಡೋದು, ಓಕೆನಾ. ಸೊ ಅದು ಅಲ್ಲದೆ ಇದು ಫಿಶ್ ಒಂದು ಅದ್ರ ಇದರ ಇದುವೇ ಆಗಿನೇ ಒಂದು ಸಿಂಗಲ್ ಆಗಿ ಇರುವಂಥದ್ದು. ಈಗ ನೋಡಿ, ಈ ಫಿಶ್ ಎಲ್ಲೂ ಕೂಡ ಒಂದು ಬೇಕಾದರೆ ಒಂದು ಅಮೆಝಾನ್ ರಿವರಲ್ಲಿ ನೀವು ಒಂದು ಎಲ್ಲಿ ಬೇಕಾದರೆ ಒಂದು ಸರ್ಚ್ ಮಾಡಿ ನೋಡ್ಬೋದು ನೀವು. ಸೊ ಈ ಈ ಫಿಶ್ ಉಂಟಲ್ವಾ, ಈ ಫಿಶ್ ಸಿಂಗಲ್ ಆಗಿ ಇರೋದು, ಎಲ್ಲಿ ಕೂಡ ಅಷ್ಟೇ ಸಿಂಗಲ್ ಆಗಿ ಇರೋದು. ಒಂದು ಗುಂಪಾಗಿ ಹೋಗುವುದು, ಒಂದು ನಾಲ್ಕೈದು ಫಿಶ್ ಒಂದು ಗುಂಪಾಗಿ ಒಂದು ಎಲ್ಲಿಗಾದ್ರೂ ಒಂದು ಬೇಟೆಯಾಡಲಿಕ್ಕೆ ಹೋಗುವ ಒಂದು ನಾಲ್ಕೈದು ಫಿಶ್ ಗುಂಪಾಗಿ, ಅಂದರೆ ಬೇರೆ ಫಿಶ್ ಅಂತಾರೆ ಒಂದು ನಾಲ್ಕೈದು ಫಿಶ್ ಗುಂಪಾಗಿ ಹೋಗುವಂಥದ್ದು. ಸೊ ಆ ರೀತಿ ಎಲ್ಲ ಮಾಡೋದಿಲ್ಲ, ಇದು ಸಿಂಗಲ್ ಆಗಿ ಬದುಕುವುದು, ಸಿಂಗಲ್ ಆಗಿ ಇರುತ್ತೆ, ಓಕೆನಾ. ಸೊ ನೀವು ಒಂದು ಎಕ್ವೇರಿಯಂ ಟ್ಯಾಂಕಲ್ಲಿ ಹಾಕುವಾಗ ಕೂಡ ನೀವು ಸ್ಪೇಸ್ ಕೊಡೋದು ಒಂದು ಮುಖ್ಯ ಅಲ್ಲ. ಇದಕ್ಕೆ ಸ್ಪೇಸ್ ಕೊಡ್ತೀರಾ, ಒಂದು ಸ್ಪೇಸ್ ಅನ್ನೋದು ಮುಖ್ಯನೇ, ಓಕೆಯಾ. ಸ್ಪೇಸ್ ಅನ್ನೋದು ಮುಖ್ಯ ಅಂದರೆ ನಾ ಹೇಳಿದ ಹಾಗೆ ಅಲ್ಲ, ಸ್ಪೇಸ್ ಅನ್ನೋದು ಇದರಲ್ಲಿ ಇದು ಬರೋದಿಲ್ಲ. ಸೊ ಏನು ಗೊತ್ತುಂಟ, ಸ್ಪೇಸ್ ನೀವು ಜಾಸ್ತಿ ಉಂಟಂತ ಹೇಳಿ ಒಂದು ಜಾಸ್ತಿ ಫಿಶನ್ನು ಫಿಶನ್ನು ಹಾಕ್ಬೋದು, ಆ ಥರ ಎಲ್ಲ ಇದ್ದಿಲ್ಲ, ಓಕೆನಾ. ಸೊ ಫಿಶನ್ನು ನೀವು ಸಾಕುವಾಗ ಜಾಸ್ತಿ ಸ್ಪೇಸ್ ಕೊಡಬೇಕು, ಓಕೆನಾ. ಸೊ ಒಂದು ಫಿಶ್ ಒಂದು ಸಂತೋಷವಾಗಿ ಇರಬೇಕು ಅಂದರೆ ಈಗ ನೋಡಿ, ನೀವು ಒಂದು ಫಿಶ್ ನೋಡಿ, ಈ ಅರೋನ ಫಿಶ್ ಒಂದು ಆಚೆ ಈಚೆ ಓಡಾಡ್ತಾನೆ ಇರ್ತದೆ, ಅಂದರೆ ಟ್ಯಾಂಕಿನ ನಾಲ್ಕು ಮೂಲೆಗೂ ಓಡಾಡ್ ಓಡಾಡ್ಕೊಂಡು ಸುತ್ತಾಡ್ತಾನೆ ಇರ್ತದೆ. ಸೊ ಇದಕ್ಕೆ ಒಂದು ದೊಡ್ಡ ಸ್ಪೇಸ್ ಕೊಡಬೇಕು. ಸೊ ಹಾಗಂತ ಹೇಳಿ ನಮ್ಮ ಹತ್ರ ಒಂದು ಸ್ಪೇಸ್ ದೊಡ್ಡದುಂಟು, ಒಂದು ಇನ್ವಾಲ್ವ್ಮೆಂಟ್ ಒಳ್ಳೇದು ಕೊಟ್ಟಿದ್ದೆ, ನಾವು ಎಲ್ಲ ಫಿಲ್ಟರ್ ನೀರಿನ ಸಿಸ್ಟಮ್ ಎಲ್ಲ ಒಳ್ಳೇದು ಕೊಟ್ಟಿದ್ದೇವೆ ಅಂತ ಹೇಳಿ ಒಂದು ಜಾಸ್ತಿ ಫಿಶನ್ನು, ಅಂದರೆ ಒಂದು ಮೂರು ಫಿಶ್ಶು, ಒಂದು ನಾಲ್ಕು ಫಿಶ್ಶು, ಎರಡು ಫಿಶ್, ಮೂರು ಫಿಶ್, ನಾಲ್ಕು ಫಿಶ್ಶು, ಸೊ ಆ ಥರ ನೀವು ಹಾಕೋದು ಒಂದು ನಿಜವಾಗ್ಲೂ ಅದು ತಪ್ಪು. ನಿಮ್ಗೆ ಯಾರೋ ಒಂದು ಹೇಳಿರ್ತಾರೆ, ಸುಳ್ಳು ಹೇಳ್ತಾರೆ, ಏನು ಸುಳ್ಳು ಹೇಳಿರ್ಬೋದು ಅಷ್ಟೇ. ಸೊ ಎರಡು ಮೂರು ಫಿಶನ್ನು ಹಾಕೋದು ತಪ್ಪು. ನೀವು ಒಂದು ಎಷ್ಟೇ ದೊಡ್ಡ ಟ್ಯಾಂಕಿ, ಒಂದು ಅಕ್ವೇರಿಯಂ ಟ್ಯಾಂಕಿ ಆದರೂ ಒಂದು ಫಿಶನ್ನು ಹಾಕೋದು ಸಾಕಿದ್ದೇ ಒಳ್ಳೆಯದು, ಓಕೆನಾ. ಸೊ ಇದು ಐದು ಒಂದು ನಿಮಗೆ ಹೇಳಿರುವಂಥ ಒಂದು ಸುಳ್ಳು, ಓಕೆನಾ. ಸೊ ಅದು ನಿಜಾಂಶದಲ್ಲಿ ಒಂದು ಬೇರೆಯೇ. ಸೊ ಅದು ನಿಜವಾಗಿ ನಾವು ನೋಡಿದರೆ, ಅದು ನಿಜವಾಗಿ ಒಂದು ಅಬ್ಸರ್ವ್ ಮಾಡಿ ನಿಜವಾಗಲಿ ಅದನ್ನು ನೋಡಿದ ಒಂದು ಅರ್ಥನೇ ಬೇರೆ, ಓಕೆನಾ.
ಸೊ ನಿಜವಾಗಿ ಅದನ್ನು ಏನು ಪ್ರತ್ಯಕ್ಷ ಕಂಡರೆ ಪ್ರಮಾಣಿಸಿ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ನಿಮಗೆ ಹೇಳಿರೋದು ಒಂದು ಆ, ಒಂದು ಒಂದು ರೀತಿ, ನಿಜವಾಗಿ ಅದನ್ನು ಪ್ರಮಾಣಿಸಿ ನೋಡಿದರೆ ಇನ್ನೊಂದು ಅರ್ಥ ಬರುತ್ತೆ, ಓಕೆನಾ? ಸೊ ಇದು ಐದು ಒಂದು ನಿಮಗೆ ಹೇಳಿರುವಂಥ ಒಂದು ಸುಳ್ಳುಗಳು, ಓಕೆನಾ? ಸೊ ಫ್ರೆಂಡ್ಸ್, ಇಂಥದ್ದೇ ಒಂದು ಸುಮಾರು ವೀಡಿಯೋ ನಮ್ಮ ಚಾನಲಲ್ಲಿ ಉಂಟು, ಓಕೆನಾ? ಸೊ ಎಲ್ಲ ಫಿಶಿನ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೂಡ ಕೊಟ್- ಕೊಟ್ಟಿದ್ದೆ ನಾವು. ಸೊ ಇನ್ ಕೇಸ್ ನೀವು ಆ ವಿಡಿಯೋವನ್ನು ಏನಾದರೂ ನೋಡಿಲ್ಲ ಅಂತ ಹೇಳಿದರೆ ಆ ವಿಡಿಯೋವನ್ನು ಕೂಡ ನೋಡ್ಬೋದು, ಸರಿಯಾ? ಸೊ ಫಿಶಿನ ಬಗ್ಗೆ ಒಂದು ಹಲವಾರು ರೀತಿಯ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ, ಓಕೆನಾ? ಸೊ ಈ ಅರಣ್ಯ ಫಿಶ್ ಅಂತಲ್ಲ, ಪ್ರತಿಯೊಂದು ಆ, ನಾವು ಸಾಕುವಂಥ ಪ್ರತಿಯೊಂದು ಅಕ್ವೇರಿಯಂ ಫಿಶ್ನ ಬಗ್ಗೆ ನಾವು ಹೇಳಿದ್ದೇವೆ. ಸೊ ನಮ್ಮ ಚಾನಲಲ್ಲಿ ಅದು ಅದರ ವಿಡಿಯೋ ಕೂಡ ಉಂಟು. ಸೊ ನೀವು ನೋಡಿಲ್ಲ ಅಂದರೆ ಆ ವಿಡಿಯೋನ ಕೂಡ ನೋಡ್ಬೋದು, ಸರಿಯಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದ್ದೇ ಒಂದು ಒಳ್ಳೆಯ ರೀತಿಯ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.